ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ತುಂಬ ಸರಳವಾಗಿ ಕೇರಳ ಪರೋಟಾನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಮನೆಯಲ್ಲೇ ಮಾಡೋದ್ರಿಂದ ಆರೋಗ್ಯಕರವಾಗಿರುತ್ತೆ ಮತ್ತು ಫ್ರೆಶ್ ಆಗಿ ನಾವು ಮಾಡ್ಕೋಬೋದು ಯಾವಾಗ ಬೇಕೋ ಆವಾಗ. ನೋಡಿ, ಎಷ್ಟೊಂದು ಪದ್ರ ಪದರಾಗಿ ಬಂದಿದೆ ಇದು. ಕೈಯಲ್ಲಿ ಹಿಡಿದ್ರೆ ಸಮೋಸ ಥರ ಉದುರ್ತಾ ಇದೆ. ತುಂಬ ಪದ್ರ ಪದರಾಗಿ ಬಂದೆ ಮತ್ತು ಕಟ್ ಮಾಡಿದ್ರೆ ಈಸಿಯಾಗಿ ಸಾಫ್ಟಾಗಿ ಕಟ್ಟಾಗುತ್ತೆ. ಭಾಳಷ್ಟು ಲೇಯರ್ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಇವಾಗ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ನಾನಿವಾಗ ಒಂದು ಬಟ್ಲಿಗೆ 2 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಹಾಕ್ತಾ ಇರೋದು. ಇದು 2 ಸ್ಪೂನ್ ಹಾಕಿದ್ರೆ ನಾವು 2ರಿಂದ 3 ಪರೋಟನ ಮಾಡ್ಕೋಬೋದು ಇದರಲ್ಲಿ. ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ. 2ರಿಂದ 3 ಪರೋಟ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ 2 ಸ್ಪೂನಿಗೆ. ಮತ್ತು ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಇದು ಖುಷ್ಬಿ ಎಣ್ಣೆ ಇರೋದು, ಗಾಣದ ಎಣ್ಣೆ ಇದು. ಸೊ ನಮ್ಮ ಮನೇಲಿ ನಾವು ಗಾಣದ ಎಣ್ಣೆನೇ ಯೂಸ್ ಮಾಡೋದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಇದನ್ನೇ ತರ್ತೀವಿ. ಸೊ ಎಣ್ಣೆ ಅದಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೋಬೇಕು. ಇನ್ನೊಂದು ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಮತ್ತೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ ಇದನ್ನು ಒಳಗಡೆ ಯಾವುದೇ ಥರ ಗಂಟು ಇರಬಾರ್ದು, ಅಂದರೆ ಆ ಥರ ಗಂಟು ಇರದಂಗೆ ನಾವು ಕಲಿಸ್ಕೋಬೇಕಾಗುತ್ತೆ. ಇದಕ್ಕೆ ಚೆನ್ನಾಗಿ ಕಲಿಸ್ಕೊಂಡು ನೋಡಿ, ಈ ಥರ ಮೇಲಿಂದ ಸ್ಪೂನ್ಲಿಂದ ಬಿಟ್ಟರೆ ಇಳಿದು ಬಿಡಬೇಕು ಅದು ಕೆಳಗಡೆ, ಆ ಥರ ಕಲಿಸ್ಕೋಬೇಕು. ಇವಾಗ ನಾನು ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಸೊ ಮೈದಾಕ್ಕೆ ಒಂದು ಸ್ವಲ್ಪ ಉಪ್ಪು, ಒಂಚೂರು ಎಣ್ಣೆನ ಹಾಕಿ ಕಲಸಿಟ್ಟಿರೋದು. ನಾವು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವೋ ಆ ಹದಕ್ಕೆ ನಾವು ಕಲಸಿ ಒಂದು 15 ನಿಮಿಷ ರೆಸ್ಟ್ ಮಾಡೋಕ್ಕೆ ಇಟ್ಟಿರಬೇಕು. ಇದು ನಾನು ಕಲಸಿ ಆಲ್ರೆಡಿ 15 ನಿಮಿಷ ಇಟ್ಟಿದ್ದೀನಿ. ಸೊ ನಾನು ಕಲಸಿರೋ ಕ್ವಾಂಟಿಟಿ ಒಂದು 6 ಪರೋಟ ಆಗುತ್ತೆ. ಇದು ಕೇರಳ ಪರೋಟ 6 ಆಗುವಷ್ಟು ನಾನು ಕಲಸಿದ್ದೀನಿ. ಸೊ ಇವಾಗ ನೋಡಿ, ನಮಗೆ ಎಷ್ಟು ಬೇಕೋ ಒಂದು ಅಷ್ಟು ಅಳತೆನ ತೊಗೊಳ್ಬೇಕು. ಒಂದು ಲಿಂಬೆ ಹಣ್ಣಿನ ಅಳತೆಯಲ್ಲಿ ನಾನು ತೊಗೊಂಡಿದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಚಪಾತಿ ನೀವು ಮಾಡ್ತಿರಲ್ಲ ರೆಗ್ಯುಲರಾಗಿ, ಯಾವ ಅಳತೆಯಲ್ಲಿ ನಿಮಗೆ ಮಾಡೋಕ್ಕೆ ಬರುತ್ತೋ ಆ ಅಳತೆಯಲ್ಲಿ ನೀವು ಹಿಟ್ಟನ್ನು ತೊಗೊಳ್ಬೇಕಾಗುತ್ತೆ. ಸೊ ನಾನಿವಾಗ ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕಿದ್ದೀನಿ, ಅದನ್ನು ಅಂಟ್ಕೋಬಾರ್ದು ಅಂತ. ಚಪಾತಿ ಹೇಗೆ ಮಾಡ್ತೀವೋ ಆ ಥರ ಚಪಾತಿನ ಲಟ್ಟಿಸ್ಕೋಬೇಕು. ಇವಾಗ ದೊಡ್ಡದಾಗಿ ಲಟ್ಟಿಸ್ಕೊಂಬಿಡೋಣ ಚಪಾತಿನ. ಸೊ ರೌಂಡಾಗಿ ಲಟ್ಟಿಸ್ಕೋಬೇಕು. ಮತ್ತು ಇನ್ನೊಂದು ಫ್ರೆಂಡ್ಸ್, ನೀವೆಲ್ಲ ತುಂಬ ಜನ ನೋಡ್ತಾ ಇದ್ದೀರಿ, ಆದರೆ ನೀವು ಯಾರೂ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ರಿ. ಪ್ಲೀಸ್ ನೀವು ಸಪೋರ್ಟ್ ಬೇಕು ನನಗೆ, ನಿಮ್ಮ ಸಪೋರ್ಟ್ ಬೇಕು.
ಅದಕ್ಕೋಸ್ಕರ ನೀವು ನನಗೆ ಸಪೋರ್ಟ್ ಬೇಕು ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಓಕೆ, ಇವಾಗ ಒಂದು ಚಪಾತಿ ಅಳತೆಯಲ್ಲಿ ನಾನು ಲಟ್ಟಿಸಾಗಿದೆ. ಇದಕ್ಕೆ ನಾವೇನು ಕಲಸಿಟ್ಟಿದ್ವಲ್ಲ ಕಾರ್ನ್ಫ್ಲೋರು ಮತ್ತು ಎಣ್ಣೆ ಎರಡು ಇದೇನು ಕಲಸಿಟ್ಟಿದ್ವಿ, ಈ ಪೇಸ್ಟ್ನ ಹಚ್ಕೊಂಡ್ಬಿಡಬೇಕು. ಸೊ ಎಲ್ಲೂ ಗ್ಯಾಪ್ ಬಿಡಬಾರ್ದು. ಚಪಾತಿ ಏನಿರುತ್ತಲ್ಲ ಇದಕ್ಕೆ ಎಲ್ಲೂ ಗ್ಯಾಪ್ ಬಿಡ್ದಂಗೆ ಕರೆಕ್ಟಾಗಿ ಎಲ್ಲ ಕಡೆಗೂ ಹಚ್ಕೊಂಡ್ಬಿಡ್ಬೇಕು. ಅದನ್ನು ಪೇಸ್ಟ್ ಚೆನ್ನಾಗಿ ಹಚ್ಕೊಂಡ್ಬಿಟ್ಟು ಸಣ್ಣ ರೋಲ್ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ಫಸ್ಟ್ಲಿಂದ ಒಂದು ಸೈಡ್ಲಿಂದ ರೌಂಡಾಗಿ ತಿರುಗ್ತಾ ಬರಬೇಕು. ಅದನ್ನು ರೋಲ್ ಚೆನ್ನಾಗಿ ರೋಲ್ ಮಾಡ್ಕೊಂಡು ಬಿಡ್ಬೇಕು ಇದನ್ನು. ಸೊ ಈ ಥರ ರೋಲ್ ಮಾಡೋದ್ರಿಂತಲೇ ಅದು ಆಮೇಲೆ ಅದು ನಾವೇನು ಹಚ್ಚಿರ್ತೀವಿ ಕಾರ್ನ್ಫ್ಲೋರು, ಅದು ಹಚ್ಚೋದ್ರಿಂದ ಪದ್ರ ಪದರಾಗಿ ಬರುತ್ತೆ. ಮತ್ತು ಈ ರೋಲ್ ಕೂಡ ಪರ್ಫೆಕ್ಟಾಗಿ ಮಾಡಬೇಕು. ಸೊ ನೋಡಿ, ಇವಾಗ ನಾನೇನು ತೋರಿಸ್ತಿದ್ದೀನಿ, ಈ ಥರ ಚಪಾತಿದು ರೋಲ್ನ ಮಾಡ್ಕೊಂಡು ಬಿಡ್ಬೇಕು. ಅದನ್ನು ರೋಲ್ ಮಾತ್ರ ಚೆನ್ನಾಗಿ ಪರ್ಫೆಕ್ಟಾಗಿ ಮಾಡಬೇಕು. ಅಂದರೆ ಎಲ್ಲೂ ಬಾಯಿ ಬಿಡಬಾರ್ದು, ನಾವೇನು ಒಳಗಡೆ ಹಾಕಿರ್ತೀವಿ ಅದು ಹೊರಗಡೆ ಬರಬಾರ್ದು, ಆ ಥರ ರೋಲ್ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ಸಣ್ಣಗೆ ಎಷ್ಟು ಚೆನ್ನಾಗಿ ರೌಂಡ್ ಮಾಡ್ಕೋಬೇಕು, ಎಷ್ಟು ರೌಂಡ್ ಬರುತ್ತೋ ಅಷ್ಟು ಪದರು ಜಾಸ್ತಿಯಾಗಿ ಬಂದಿರುತ್ತೆ. ಅದಕ್ಕೋಸ್ಕರ ನೋಡಿ ನಾನು ಪದ್ರ ಪದರ ಬರಬೇಕು ಅಂತ ಒಂದು ಚೆನ್ನಾಗಿ ರೋಲ್ನ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಇದನ್ನು ಹಿಟ್ಟನ್ನ ಒಣ ಹಿಟ್ಟಲ್ಲಿ ಹಚ್ಚಿಬಿಟ್ಟು ಮತ್ತೆ ಚಪಾತಿನ ಮಾಡ್ಕೊಂಡ್ಬಿಡ್ಬೇಕು. ಇದನ್ನು ಚೆನ್ನಾಗಿ ಚಪಾತಿ ಮಾಡ್ಕೊಂಡ್ಬಿಡಬೇಕು. ಸೊ ಇದು ದಪ್ಪ ಬರಬಾರ್ದು, ಅತಿ ತೆಳುವಾಗಿಯೂ ಬರಬಾರ್ದು, ಒಂದು ಲೆವೆಲ್ಲಾಗಿ ನಾವು ಚಪಾತಿ ಏನು ಮಾಡ್ಕೊಳ್ತೀವಿ ರೆಗ್ಯುಲರಾಗಿ ಆ ಥರ ಆ ಹದಕ್ಕೆ ನಾವು ಮಾಡಿಕೊಂಡ್ರೆ ಪದರು ಚೆನ್ನಾಗಿ ಬರುತ್ತೆ, ಉಣ್ಬೇಕಾದಾಗ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ದಪ್ಪಾಗಿರಬಾರ್ದು, ತೆಳುವಾಗಿಯೂ ಬರಬಾರ್ದು, ಮೀಡಿಯಮಲ್ಲೇ ಮಾಡ್ಕೋಬೇಕಾಗುತ್ತೆ. ಸೊ ನಿಮ್ಗೆ ಗೊತ್ತಾಗದೇ ಇದ್ದರೆ ನಾವು ಚಪಾತಿ ಹೇಗೆ ಮಾಡ್ತೀವಿ ರೆಗ್ಯುಲರಾಗಿ ಆ ಹದದಲ್ಲಿ ಮಾಡ್ಕೊಂಡ್ಬಿಡಿ. ರೌಂಡಾಗಿ ಲಟ್ಟಿಸ್ಕೊಂಡ್ಬಿಡ್ಬೇಕು ಇದನ್ನು. ಮತ್ತು ನಾವು ಲಟ್ಟಿಸ್ಬೇಕಾದಾಗ ಇದು ಎಲ್ಲೂ ಕಟ್ಟಾಗ್ದಂಗೆ ನಾವು ನೋಡ್ಕೋಬೇಕು. ಕಟ್ಟಾದರೆ ಏನಾಗುತ್ತೆ, ಹರಿದೋಗುತ್ತೆ. ಅದು ಮಾಡಿದಾಗ ಚೆನ್ನಾಗಿ ಬರೋದಿಲ್ಲ, ಕಟ್ಟಾಗಬಾರ್ದು. ಸೊ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಹದಕ್ಕೆ ಲಟ್ಟಿಸ್ಕೊಂಡ್ಬಿಟ್ರೆ ಸಾಕು. ಇವಾಗ ಕಾದ ಹಂಚಿನಲ್ಲಿ ಹಾಕ್ಕೊಂಡ್ಬಿಡೋಣ. ಇದನ್ನು ಅತಿಯಾಗಿ ಕಾದಿರಬಾರ್ದು ಹಂಚು, ಮತ್ತು ಪೂರ ತಣ್ಣಗಾಗಿ ಇರಬಾರ್ದು. ಸೊ ಅದು ಒಂದು ಹೀಟು ಕರೆಕ್ಟಾಗಿ ಆಗಿದ ಮೇಲೆ ನಾವು ಇದನ್ನು ಪರೋಟನ ಹಾಕಬೇಕಾಗುತ್ತೆ, ಕೇರಳ ಪರೋಟ ಹಾಕಬೇಕು. ಸೊ ಎಣ್ಣೆನ ಕೊನೆಯಲ್ಲಿ ಹಾಕ್ಕೊಳ್ಳೋಣ. ನಿಮ್ಗೆ ಬೇಕು ಅಂದರೆ ಫಸ್ಟಿಗೆ ಕೂಡ ಹಾಕ್ಕೋಬೋದು, ನಾನು ಕೊನೆಯಲ್ಲಿ ಹಾಕ್ತೀನಿ. ಅದು ಇವಾಗ ತಿರುವಿ ಹಾಕ್ಕೊಂಡು ಬಿಡೋಣ. ಸೊ ನೋಡಿ, ಇವಾಗ ಬೆಂದಾಗಿದೆ ಎಲ್ಲ ಸೈಡ್ಗೂ. ನಾನು ಇನ್ನೊಂದು ಚಪಾತಿ ಮತ್ತು ಏನೇ ಪರೋಟ ಮಾಡಲಿ, ಹೋಳ್ಗೆ ಮಾಡಲಿ, ಯಾವ್ದು ಮಾಡಿದ್ರೂ ಅದು ಚೆನ್ನಾಗಿ ಕಣ್ಣು ಬೀಳಬೇಕು. ನಮ್ಮಮ್ಮ ಎಲ್ಲ ಹಾಗೆ ಮಾಡ್ತಾಯಿದ್ರು. ಸೊ ಗೋಧಿ ಹೇಗಿರುತ್ತಂದರೆ ಹಸಿ ಬಿಸಿ ಬೇಯಿಸಿದ್ರೆ ಹೊಟ್ಟೆಯಲ್ಲಿ ಗಂಟಾಗುತ್ತೆ. ಅದಕ್ಕೋಸ್ಕರ ನಾವು ಏನೇ ಮಾಡಲಿ, ರೊಟ್ಟಿ ಮಾಡಲಿ, ಚಪಾತಿ ಮಾಡಲಿ, ಎಲ್ಲವೂ ಚೆನ್ನಾಗಿ ಬೇಯಿಸ್ಕೋತೀವಿ.
ತುಂಬ ಜನ ಏನು ಮಾಡಿಬಿಡ್ತಾರೆ, ಹಸಿ ಬಿಸಿ ಬೇಯಿಸ್ತಾರೆ, ಅದರಿಂದ ಹೊಟ್ಟೆ ಒಳಗೆ ಗಂಟಾಗುತ್ತೆ ಅಂತ ನಮ್ಮ ಅಜ್ಜಿ ಅದೆಲ್ಲ ಹೇಳ್ತಾಯಿದ್ರು, ನಮ್ಮಮ್ಮ ಕೂಡ ಹೇಳ್ತಾಯಿದ್ರು. ಅವರು ಕೂಡ ಇವಾಗ ಬೇಯಿಸ್ಬೇಕಾದ್ರೆ ಅದ್ರ ಕಣ್ಣು ಬೀಳಬೇಕು ಅಂತಾರೆ. ಈ ಥರ ನಾನೇನು ಬೇಯಿಸಿದ್ದೀನಲ್ಲ, ಈ ಥರ ಆದರೆ ಹೊಟ್ಟೆಯೊಳಗೆ ಗಂಟಾಗೋದಿಲ್ಲ, ಗೋಧಿ ಎಲ್ಲ ಬಹಳನೇ ಡೇಂಜರ್ ಇರುತ್ತೆ ಅಂತಿರ್ತಾರೆ. ಅದಕ್ಕೋಸ್ಕರ ನಾನು ಚೆನ್ನಾಗಿ ಬೇಯಿಸ್ಕೊತೀನಿ. ಸೊ ಇವಾಗ ನಾನು ಒಂದೆರಡು ಸ್ಪೂನು ಎಣ್ಣೆ ಹಾಕಿಬಿಟ್ಟಿದ್ದೀನಿ, ಎರಡೂ ಸೈಡ್ಗೂ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಕೊಂಡು ಬಿಡಬೇಕು. ನೋಡಿ ಇವಾಗ ಕೇರಳ ಪರೋಟ ರೆಡಿಯಾಗಿದೆ. ಉಣ್ಣಲು ಬಹಳ ರುಚಿಯಾಗಿರುತ್ತೆ ಇದು, ಹೊರಗಡೆಯಿಂದ ತರೋದಕ್ಕಿಂತ ಆರೋಗ್ಯಕರವಾಗಿ. ಸೊ ಇದು ಮೇಲ್ಗಡೆ ಇರೋದು ತುಂಬ ಬಿಸಿ ಇದೆ, ಅದಕ್ಕೋಸ್ಕರ ನಾನು ಕೆಳಗಡೆ ಇರೋದು ತಗೊಂಡಿದ್ದೀನಿ. ನೋಡಿ ಇವಾಗ ನಿಮ್ಗೆ ಮುರಿದು ತೋರಿಸ್ತೀನಿ ಎಷ್ಟು ಈಸಿಯಾಗಿ ಎಲ್ಲೋ ಮುರಿದು ಬಿಡುತ್ತೆ. ಅಂದರೆ ಪದ್ರ ಪದ್ರಾಗಿ ನೋಡಿ ಎಷ್ಟು ಚೆನ್ನಾಗಿ ಪದ್ರ ಪದ್ರಾಗಿ ಬಂದಿದೆ. ಎಷ್ಟು ಬೇಗ ಉದುರ್ಕೊಂಡು ಬೀಳುತ್ತೆ, ಸಮೋಸ ಥರ ಆಗಿದೆ, ಬಹಳನೇ ಚೆನ್ನಾಗಿ ಬಂದಿದೆ. ಇದ್ರ ಕಾಂಬಿನೇಷನ್ನು ಪನ್ನೀರು, ಆಮೇಲೆ ಕಾಜು, ಇದು ಯಾವುದನ್ನು ಊಟ ಮಾಡ್ಬೋದು. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಿಂಪಲ್ಲಾಗಿ ಮನೆಯಲ್ಲೇ ಸರಳವಾಗಿ ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಆರೋಗ್ಯಕರವಾದ ಪರೋಟ ನಾವು ಮನೆಯಲ್ಲೇ ಮಾಡ್ಬೋದು. ಇದು ಗೋಧಿ ಹಿಟ್ಟಿಂದ ಕೂಡ ಮಾಡ್ಬೋದು. ಮೈದಾ ಹಿಟ್ಟು ಯಾರು ಉಣ್ಣೋದಿಲ್ವೋ ಅವರು ನೀವು ಮಾಡ್ಕೋಬೋದು. ಇವಾಗ ನಾನು ಇದು ವೆಜ್ ರೋಲ್ನ ಮಾಡಿದ್ದೀನಿ. ಇದರಲ್ಲಿ ವೆಜಿಟೇಬಲ್ ನಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇರುತ್ತೋ, ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಗೋಬಿ, ಇದೆಲ್ಲ ಫ್ರೈ ಮಾಡಿಬಿಟ್ಟು ಇದರಲ್ಲಿ ನಾನು ರೋಲ್ ಮಾಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ಥರ ಬೇಕೋ ಪಲ್ಯ ಕೂಡ ಯೂಸ್ ಮಾಡ್ಬೋದು, ಬೇಡ ಅಂದರೆ ರೋಲ್ ಕೂಡ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ರಿ, ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಬಹಳ ಬೇಕಾಗಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ನಮಸ್ಕಾರ.